Friends, welcome to my channel. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಸೊ ಕಂಟಿನ್ಯೂ ಲಾಂಗ್ ವೀಡಿಯೋಸ್ ಹಾಕಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ಅಗೇನ್ ನಾನು ಲಾಂಗ್ ವಿಡಿಯೋ ಹಾಕ್ತಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತಿಂದು ಡೇ ಇನ್ ಪಾರ್ಲರ್ ಅಂದರೆ ಇವತ್ತಿನ ನನ್ನ ಕ್ಲಾಸ್ ಮೀನ್ಸ್ ಪಾರ್ಲರು ಅಥವಾ ನಂದು ಇವತ್ತಿನ ಡೇ ಹೇಗಿರುತ್ತೆ ಕ್ಲಾಸಲ್ಲಿ ಅನ್ನೋದನ್ನು ಮಾತ್ರ ಇವತ್ತಿನ ವೀಡಿಯೋದಲ್ಲಿ ಹಾಕ್ತಿದ್ದೀನಿ. ಇವತ್ತು ಏನಪ್ಪ ಅಂತ ಹೇಳಿದ್ರೆ ಮೆಹಂದಿ ಕ್ಲಾಸ್ ಹೋಗ್ತದೆ. ಸ್ಯಾರಿ ಕ್ಲಾಸ್ ಮುಗೀತು, ಮೆಹಂದಿ ಕ್ಲಾಸ್ ಹೋಗ್ತದೆ. ಹಾಗಾಗಿ ನಾನು ಸ್ಟೆಪ್ ಬೈ ಸ್ಟೆಪ್ಸು ಮೆಹಂದಿಲಿ ಏನೇನು ಹೆಸರುಗಳು ಬರುತ್ತೋ ಅನ್ನೋದನ್ನು ಬರೆದಿಟ್ಟಿದ್ದೀನಿ. ಸೊ ಯಾರಾದರೂ ನಮ್ಮ ಚಾನಲ್ ಇದೇ ಫಸ್ಟ್ ನೋಡ್ತಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸ್ ಬಂದು ಮೆಹಂದಿ ಅವರು ಹೇಗೆ ಪ್ರಾಕ್ಟೀಸ್ ಮಾಡ್ತಾರೆ, ನಾ ಹೇಗೆ ಹೇಳ್ಕೊಡ್ತೀನಿ ಅದನ್ನ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹಾಕಿರ್ತೀನಿ. ಸೊ ನೋಡಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬರಲ್ಲ ಅದಕ್ಕೆ.
ಸೊ ಇವತ್ತು ಈ ಥರ ಡೀಟೇಲಾಗಿ ಬರ್ಸಿರ್ತೀನಿ ನಾನು. ಏನಪ್ಪ ಅಂದರೆ ಏನೇನಂತ ಹೆಸರುಗಳು ಕರಿಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಬರ್ಸಿರ್ತೀನಿ. ಅವರಿಗೆ ಹೆಸರುಗಳು ಗೊತ್ತಿರಲ್ಲ. ಇವಾಗ ಏನೋ ಒಂದು ಡಿಸೈನ್ ಮಾಡ್ತಿದ್ದಾರೆ ನಾರ್ಮಲ್ ಆಗಿ ಅಂದರೆ ಹೆಸರುಗಳು ಗೊತ್ತಿರಲ್ಲ. ಸೊ ಹಾಗಾಗಿ ನಾನಿಲ್ಲಿ ಡೀಟೇಲಾಗಿ ಬರ್ಸಿದ್ದೀನಿ, ಅದ್ರ ಹೆಸರುಗಳು ಹೇಳ್ತಾ ಹೋಗ್ತೀನಿ. ಸೊ ನೋಟ್ ಮಾಡ್ಕೊಳ್ಳಿ. ಸೊ ನಿಮಗೆ ನಾಳೆ ಏನಾದರೂ ಡಿಸೈನ್ ಹಾಕಬೇಕು ಅಥವಾ ಯಾರಿಗಾದ್ರೂ ಹೇಳಬೇಕು, ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಅರ್ಥ ಆಗಲ್ಲ. ಸೊ ಹಾಗಾಗಿ ಹೆಸರುಗಳು ಬರ್ದಿದ್ದೀನಿ. ಫಸ್ಟಿಗೆ ನೀವು ಲೈನ್ಸ್ನ ಪ್ರಾಕ್ಟೀಸ್ ಮಾಡಬೇಕು. ಒಂದು ಪೇಪರಲ್ಲಿ ತಗೊಂಡು ಈ ರೀತಿ ಲೈನ್ಸ್ಗಳನ್ನ ಸ್ಟ್ರೈಟ್ ಆಗಿ ಹಾಕೋ ಹಾಗೆ ಮಾಡಬೇಕು. ಅದು ಯಾವ ಥರ ಅಂದರೆ, ಮೊದಲಿಗೆ ನಾನಿಲ್ಲಿ ಸಿಂಗೆ ತೊಗೊಂಡಿದ್ದೀನಿ, ಯಾವುದೇ ಥರ ಪ್ರಿಪೇರ್ ಮಾಡಿಲ್ಲ ನಾನು ಇವತ್ತು. ಸೊ ಸಿಂಗ್ ಕೊನೆ ತೊಗೊಂಡಿದ್ದೀನಿ. ಸೊ ಇದು ಬಂದು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದು ನಿಮಗೆ ಕೆಲವು ನೀವು ನೋಡಿರ್ಬೋದು, ಅಲ್ಗೆ ಮೇಲೆಲ್ಲ ಡಿಸೈನ್ ಮಾಡ್ತಿರ್ತಾರೆ. ಸೊ ಆ ರೀತಿ ಬೇಡ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಜೆರಾಕ್ಸ್ ಶಾಪಲ್ಲಿ ರೆಡಿ ಮಾಡಿ ಇಟ್ಸ್ಕೊಂಡಿದ್ದೀನಿ. ಇದು ಬೇಕಿದ್ರೆ ವಾಶ್ ಕೂಡ ಮಾಡ್ಕೊಳ್ಬೋದು. ಸೊ ಫಸ್ಟ್ ಒನ್ನು ಲೈನ್ಸ್ ಅಂತ ಕರಿತೀವಿ. ಸೊ ಲೈನ್ಸ್ ಅಂತ ಹೇಳಿದ್ರೆ ನಿಮಗೆ ಲೈನ್ಸ್ನ ಕ್ರಿಯೇಟ್ ಮಾಡಿ ಒಂದು ಬಾಕ್ಸ್ ಥರ ಕ್ರಿಯೇಟ್ ಮಾಡಿಕೊಂಡು ಮೆಹಂದೀಸ್ನ ಸ್ಟಾರ್ಟ್ ಮಾಡೋದು. ಓಕೆ, ಸೊ ಇದನ್ನ ಯಾವಾಗಲೂ ನೀವು ಈಕ್ವಲ್ ಆಗೇನೆ ರೆಡಿ ಮಾಡಬೇಕು. ಈ ರೀತಿ ನೀವು ಬೇಕಿದ್ರೆ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋಕ್ಕೆ ನೀವು ಇದನ್ನ ಮಾಡಿಸ್ಕೊಳ್ಬೋದು. ಸೊ ನಾನು ಹೇಳ್ದಂಗೆ ಸಿಂಗ್ ತೊಗೊಂಡಿದ್ದೀನಿ. ನೀವು ಮೆಹಂದಿ ಪ್ರಾಕ್ಟೀಸ್ನ ಮಾಡುವಾಗ ಈ ರೀತಿ ತುಂಬ ಜೋರಾಗೆಲ್ಲ ಪ್ರೆಸ್ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಪ್ರೆಷರಲ್ಲಿ ಇಟ್ಕೊಂಡ್ರೆ ಈ ರೀತಿ ಕಂಟಿನ್ಯೂ ಆಗಿ ಬರುತ್ತೆ. ಸೊ ಆಯಿತಾ, ಈ ರೀತಿ ಫುಲ್ಲು ಟಚ್ ಮಾಡಿ ಹೀಗೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಸೊ ನೋಡಿ, ನೀವು ಪ್ರೆಸ್ ಮಾಡೋದು ಲೈನ್ ಇರುತ್ತಲ್ವ, ಅದು ಒಂದೇ ಮೆಸರಲ್ಲಿ ನೀವು ಪ್ರೆಸ್ ಮಾಡಬೇಕು. ಒಂದು ಕಡೆ ಜಾಸ್ತಿ ಪ್ರೆಸ್ ಮಾಡೋದು, ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡೋದು, ಆ ಥರ ಆದಾಗ ಏನಾಗುತ್ತೆ, ನಿಮಗೆ ಲೈನಲ್ಲಿ ವೆರೈಟೀಸ್ ಬರುತ್ತೆ. ಅಂದರೆ ಲೈಕ್ ಒಂದು ಕಡೆ ಸಣ್ಣಕ್ಕೆ ಬರೋದು, ಒಂದು ಕಡೆ ಈ ರೀತಿ ಬರುತ್ತೆ. ಓಕೆ, ಇಲ್ಲಿ ಕಾಣಿಸ್ತದಲ್ಲ ಈ ಲೈನ್ಗೂ ಈ ಲೈನ್ಗೂ. ಸೊ ಹಾಗಾಗಿ ಈ ರೀತಿ ತಿಕ್ ಒಂದು ಲೈನ್ ಕರೆಕ್ಟಾಗಿ ಬರಬೇಕು, ಆ ರೀತಿ ಮಾಡ್ಕೊಳ್ಳಿ. ನೀವು ಲೈನ್ಸ್ನ ಕ್ರಿಯೇಟ್ ಮಾಡಬೇಕು ನೋಡಿ, ಈ ರೀತಿ ಒಂದು ಲೈನ್ ಪರ್ಫೆಕ್ಟಾಗಿ ಬರಬೇಕು ಈ ರೀತಿ. ಓಕೆ, ಸೊ ಇದನ್ನ ಹೇಗೆ ಕ್ವಾಂಟಿಟಿ ತೊಗೊತಿರಲ್ಲ ಅದೇ ರೀತಿ ಇದನ್ನ ಟಚ್ ಮಾಡಬಾರ್ದು. ಈ ರೀತಿ ಟಚ್ ಮಾಡಿ ಹಾಕೋದ್ರಾಗ ಏನಾಗುತ್ತೆ ಅಂದರೆ ನಿಮಗೆ ನೋಡಿ ಏರುಪೇರಾಗೋದು ಆಗುತ್ತೆ. ಈ ಲೈನ್ನ ಮುಂದೆಗಡೆ ಈ ರೀತಿ ಪ್ರೆಸ್ ಮಾಡ್ಕೊಂಡು ಆಮೇಲೆ ನೀವು ತರೋದ್ರಿಂದ ನಿಮಗೆ ಒಂದು ಶಾರ್ಪ್ ಲೈನ್ ಸಿಗುತ್ತೆ. ಓಕೆ, ಸೊ ಹಾಗಾಗಿ ಈ ರೀತಿ ಹಾಕೋದನ್ನ ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಸೊ ಫಸ್ಟಿಗೆ ನಿಮಗೆ ಇದೆಲ್ಲ ಹೆಸರುಗಳು ಗೊತ್ತಿರಬೇಕು. ಇದನ್ನ ಏನು ಹೇಳ್ತಾರೆ? ಲೈನ್ ಅಂತ ಕರೀತಾರೆ, ಆಯ್ತಾ? ಇದು ಬಂದು ಲೈನ್ಸ್. ನೀವು ಏನೇ ಒಂದು ಬೇಸ್ ಆಗಿ ಕ್ರಿಯೇಟ್ ಮಾಡೋದಕ್ಕೆ ನಿಮಗೆ ಲೈನ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಬಾದ್ ಮೇ ಚಲ್ತಾ, ಟೀಕೆ. ಸೊ ನೆಕ್ಸ್ಟ್ ಬಂದು ಹಂಪ್ಸ್ ಅಂತ ಕರೀತಾರೆ. ಓಕೆ, ಹಂಪ್ಸ್ ಅಂತ ಹೇಳಿದ್ರೆ ಒಂದ್ ಲೈನ್ನ ಕ್ರಿಯೇಟ್ ಮಾಡಿ ಅದ್ರ ಮೇಲೆ ನಿಮಗೆ ಹಂಪ್ಸ್ ರೀತಿ, ಹಂಪ್ಗಳ ರೀತಿ ಬರುತ್ತೆ. ಅದಕ್ಕೋಸ್ಕರ ಅದನ್ನ ಹಂಪ್ಸ್ ಲೈನ್ ಅಂತ ಕರೀತಾರೆ. ಓಕೆ, ಸೊ ನೆಕ್ಸ್ಟ್ ಬಂದು ಸ್ಪಿರಲ್ಸ್ ಅಂತ ಕರೀತಾರೆ. ಅಂದ್ರೆ ನಿಮ್ಗೆ ಸುತ್ತಿ ಹಾಕ್ತಿವಲ್ಲ ರೌಂಡ್, ಅದನ್ನ ಸ್ಪಿರಲ್ಸ್ ಅಂತ ಕರೀತಾರೆ. ಸೊ ಈ ರೀತಿ ಒಂದು ಕಂಟಿನ್ಯೂ ಮಾಡಿದ್ರೆ ಸುತ್ತೋದು ಈ ರೀತಿನ ಬರುತ್ತೆ. ಓಕೆ, ಸೊ ಇದು ಕೂಡ ನಮಗೆ ತುಂಬಾನೇ ಇಂಪಾರ್ಟೆಂಟು. ಡಿಸೈನ್ಗಳಲ್ಲಿ ಹಾಕ್ಬೇಕಾದ್ರೆ ತುಂಬಾನೇ ಇಂಪಾರ್ಟೆಂಟ್ ಆದ ಸ್ಟೆಪ್ಸ್. ಇಲ್ಲಿ ಬರೋದಿಲ್ಲ, ನೀವು ರೆಗ್ಯುಲರ್ ಆಗಿ ನೀವು ಹಾಕೋ ಮೆಹಂದಿನಲ್ಲಿ ರೆಗ್ಯುಲರ್ ಆಗಿ ಬರುವಂತ ಫ್ಯೂಚರ್ಸ್ಗಳಿದೆಲ್ಲ. ಓಕೆ, ಇವೆಲ್ಲ ಕ್ರಿಯೇಟ್ ಆದ್ರೆ ನಿಮ್ಗೊಂದು ತುಂಬಾ ಚೆನ್ನಾಗಿರೋ ಮೆಹಂದಿ ಡಿಸೈನ್ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದು ಡಾಟ್ಸ್ ರಿಂಕ್ ಅಂತ ಕರೀತಾರೆ. ಡಾಟ್ಸ್ ರಿಂಕ್ ಅಂತ ಹೇಳಿದ್ರೆ ಒಂದ್ ಲೈನ್ ಬರುತ್ತೆ, ಡ್ರಾಪ್ ಬರುತ್ತೆ, ಲೈನ್ ಬರುತ್ತೆ, ಮತ್ತೆ ಡ್ರಾಪ್, ಮತ್ತೆ ಲೈನ್, ಮತ್ತೆ ಡ್ರಾಪ್. ಈ ರೀತಿ ಲೈನ್ ಡ್ರಾಪ್ ಲೈನ್ ಡ್ರಾಪ್. ಅದಕ್ಕೋಸ್ಕರ ಇದನ್ನ ಡಾಟ್ ರಿಂಗ್ ಅಂತ ಕರೀತಾರೆ. ಓಕೆ, ಅದನ್ನ ವೃತ್ತಾಕಾರವಾಗಿ ಕೂಡ ನಾವು ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಬರೀ ಡಾಟ್ಸ್. ನಾವು ಡಿಸೈನ್ಗಳು ಮಾಡಿಬಿಟ್ಟು ಅದ್ರ ಮೇಲೆ ಇಕ್ತಾ ಹೋಗ್ತೀವಿ ಈ ರೀತಿ ಡಾಟ್ಸ್ಗಳನ್ನ. ಸೊ ಚಿಕ್ಕದು ಅಥವಾ ದೊಡ್ಡದು, ಚಿಕ್ಕದು ಅಥವಾ ದೊಡ್ಡದು, ಈ ರೀತಿ ಡಾಟ್ಸ್ಗಳನ್ನ ಇಕ್ತಾ ಹೋಗ್ತೀವಿ. ಇದು ಕೂಡ ನಮಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಡಾಟ್ಸ್. ಸೊ ನೆಕ್ಸ್ಟ್ ಬಂದು ಸ್ಪಿರಲ್ಸ್ ಹಂಪ್ಸ್ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಹಾಕಿದೀವಲ್ಲ ಈಗ ಆಲ್ರೆಡಿ ಸುತ್ತೋದು, ಅದ್ರ ಮೇಲೆ ಹಂಪ್ಸ್ ಬರೋ ರೀತಿ. ಓಕೆ, ಅದ್ರ ಮೇಲೆ ಹಂಪ್ಸ್ ಬಂದ್ರೆ ನಿಮ್ಗೆ ಒಂದೊಳ್ಳೆ ಫ್ಲವರ್ ನೋಡೋ ಬೇಸ್ ಆಗುತ್ತೆ. ಸೊ ಇವಾಗ ಒಂದು ಹೂವು ಹಾಕ್ತೀವಲ್ವಾ, ಅದ್ರ ಒಳಗಡೆ ನಮ್ಗೆ ಡಿಸೈನ್ ಬೇಕಲ್ಲ, ಆ ಫ್ಲವರ್ದು ಬೇಸ್ ಆಗುತ್ತೆ ಇದು. ಸೊ ಹಾಗಾಗಿ ಈ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಹಂಪ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಒಂದೇ ಲೆವೆಲಲ್ಲಿ ಬರ್ಬೇಕಿದು, ಒಂದತ್ರ ಕೆಳಗಡೆ, ಒಂದತ್ರ ಮೇಲೆ, ಒಂದತ್ರ ಕೆಳಗೆ, ಒಂದತ್ರ ಮೇಲೆ ಎಲ್ಲ ಬರಬಾರ್ದು. ಓಕೆ, ಸೊ ಈ ರೀತಿ ನಿಧಾನಕ್ಕೆ ಒಂದೇ ಲೈನಲ್ಲಿ ಬರ್ಬೇಕಿದು.
ಓಕೆ, ಇದನ್ನ ಬಂದು ನಾವು ಹೇಳ್ದಂಗೆ ಸ್ಪಿರಲ್ ಹಂಪ್ಸ್ ಅಂತ ಹೇಳ್ತಾರೆ. ಸುತ್ತು ವೃತ್ತಾಕಾರದ ಒಳಗಡೆ ಅದ್ರ ಮೇಲೆ ಬರುವಂತ ಹಂಪ್ಸ್ಗಳು. ಓಕೆ, ನೆಕ್ಸ್ಟ್ ಬಂದು ಡಾಟ್ ಲೈನ್. ನಾ ಆಲ್ರೆಡಿ ಹೇಳಿದೆ, ಡಾಟ್ ರಿಂಗ್ ಕೂಡ ಬರುತ್ತೆ ಮತ್ತೆ ಡಾಟ್ ಲೈನ್ ಕೂಡ ಬರುತ್ತೆ. ಡಾಟ್ ಲೈನ್ ಮೀನ್ಸ್ ಡಾಟ್ ಹಾಕಿ ಲೈನ್, ಡಾಟ್ ಹಾಕಿ ಲೈನ್ ಬರುತ್ತೆ. ಸೊ ಇಲ್ಲಿ ಬಂದು ನಿಮ್ಗೆ ರಿಂಗ್ ತರ ಬರುತ್ತೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾವೀಗ ಒಂದು ಎಂಗೇಜ್ಮೆಂಟ್ ಮೆಹಂದಿ ಹಾಕ್ತಿದೀವಿ ಅಂದ್ರೆ ಇಲ್ಲೆಲ್ಲ ಹಾಕಿರ್ತೀವಿ ನೋಡಿ, ನೋಡಿರ್ತೀರಾ, ಜುಮ್ಕ ಹಾಕಿ ಅದ್ರ ಕೆಳಗಡೆ ಹಾಕಿರ್ತೀವಲ್ಲ, ಅದು ಬಂದು ರಿಂಗ್. ಸೊ ಡಾಟ್ ರಿಂಗ್ ಅಂತ ಹೇಳ್ತಾರೆ ಇದನ್ನ. ಇಲ್ಲೆಲ್ಲ ಹಾಕ್ತೀವಿ, ಇಲ್ಲಿ ಎಂಗೇಜ್ಮೆಂಟ್ಗೆ ಅಥವಾ ಮುಹೂರ್ತಮ್ಗೆ ಹಾಕ್ಬಿಟ್ಟು ಒಂಥರ ಲೈನ್ ತರ ಕ್ರಿಯೇಟ್ ಮಾಡಿರ್ತೀವಿ, ಅದನ್ನ ನಾವು ಡಾಟ್ ರಿಂಗ್ ಅಂತ ಕರಿತೀವಿ, ಆಯ್ತಾ? ಸೊ ನೆಕ್ಸ್ಟ್ ಬಂದು ಲೀವ್ಸ್. ಸೊ ಲೀವ್ಸ್ ಬಂದು ಎಲ್ಲರಿಗೂ ಗೊತ್ತಿದೆ, ಇವಾಗ ಆಲ್ರೆಡಿ ನಮ್ದು ನೇಚರಲ್ಲೇ ಸಿಗುತ್ತೆ. ಲೀವ್ಸ್ ಬರುತ್ತಲ್ವಾ, ಅದ್ರ ಡಿಸೈನು ಅದ್ರಲ್ಲಿ ಎರಡು ತರ ಬರುತ್ತೆ. ಒಂದ್ ತರ ಬಂದು ಏನು ಪ್ಲೈನ್ ಮೀನ್ಸ್ ಅಂದ್ರೆ ಯಾವುದೇ ತರ ಡಿಸೈನೇ ಬರಲ್ಲ ನಿಮ್ಗೆ, ಜಸ್ಟ್ ಈ ರೀತಿ ಹಾಕಿ ಈ ರೀತಿ ಹಾಕಿ ಬಿಟ್ಬಿಡ್ತೀವಿ. ಇದು ಬಂದು ನಮ್ಗೆ ಜಸ್ಟ್ ಒಂದು ಲೀಫ್ ಆಗುತ್ತೆ. ಓಕೆ, ಸೊ ಅದೇ ನಾವು ಈ ರೀತಿ ಹಾಕಿ ಈ ರೀತಿ ಒಂದು ಲೈನ್ನ ಕ್ರಿಯೇಟ್ ಮಾಡ್ತೀವಿ ನೋಡಿ. ಸೊ ಇದು ಬಂದು ಲೈನ್ ಕ್ರಿಯೇಟ್ ಆಗುವಂತ ಲೀಫು. ಓಕೆ, ನೋಡೋದಕ್ಕೆ ಎರಡೂ ಚೆನ್ನಾಗಿರುತ್ತೆ, ಎರಡೂ ಥರನೂ ಮಾಡ್ಬೋದು. ಸೊ ನೋಡಿ, ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತದಲ್ಲ. ಕೆಲವೊಂದು ಮೆಹಂದಿ ಡಿಸೈನಲ್ಲಿ ಇದನ್ನ ಆ್ಯಡ್ ಮಾಡ್ಬೋದು, ಕೆಲವೊಂದು ಮೆಹಂದಿ ಡಿಸೈನಲ್ಲಿ ಇದನ್ನ ಆ್ಯಡ್ ಮಾಡ್ಬೋದು. ಸೊ your choice, ನೀವು ಯಾವ ಥರ ಕ್ರಿಯೇಟ್ ಮಾಡ್ತಾರಲ್ಲ ಅದ್ರ ಮೇಲೆ ಕ್ರಿಯೇಟ್ ಆಗುತ್ತೆ. ಓಕೆ, ಇಲ್ಲಿ ಬಂದು ನೆಕ್ಸ್ಟ್ ನಾನು ಇಲ್ಲಿ ಬರ್ಸಿದ್ದೀನಿ ಒಂದು ನಾರ್ಮಲ್ಲು ಮತ್ತೊಂದು ಬಂದು ಸ್ವಲ್ಪ ಶಾರ್ಪ್ನೆಸ್, ಮುಂದೆಗಡೆ ತುದಿ ತುಂಬ ಶಾರ್ಪ್ ಬರೋದಷ್ಟೇ, ಆಯ್ತಾ? ನೆಕ್ಸ್ಟ್ ಹಂಪ್ಸ್ ಪ್ಲಸ್ ಡಾಟ್ ಅಂದರೆ ನಿಮಗೆ ಹಂಪ್ಸು ಬರಬೇಕು ಪ್ಲಸ್ ಬಂದು ಡಾಟು ಬರಬೇಕು. ಲೈಕ್ this ಹಾಕ್ಕೊಂಡು ಈ ರೀತಿ ನಿಮಗೆ ಹಂಪ್ಸ್ಗಳು ಈ ರೀತಿ ಬರುತ್ತೆ. ಸೊ ಅದ್ರ ಮೇಲೆ ಒಂದು ದೊಡ್ಡ ಡಾಟ್ ಇಡೋದು, ಒಂದು ಸ್ಮಾಲ್ ಡಾಟ್, ಒಂದು ದೊಡ್ಡದು ಮತ್ತೆ ಒಂದು ಚಿಕ್ಕದು, ಒಂದು ದೊಡ್ಡದು ಮತ್ತೊಂದು ಚಿಕ್ಕದು. ಸೊ ಹಂಪ್ಸ್ ಮೇಲೆ ಇಡೋದ್ರಿಂದ ನಾವೇನ್ ಮಾಡ್ತೀವಿ, ಪ್ಲಸ್ ಅಂತ ಆ್ಯಡ್ ಮಾಡ್ತೀವಿ. ಹಂಪ್ ಪ್ಲಸ್ ಡಾಟ್ಸ್ ಮೀನ್ಸ್ ಹಂಪ್ಸ್ಗಳ ಮೇಲೆ ಡಾಟ್ಸ್ಗಳನ್ನ ಹಾಕೋದು. ಸೊ ಎರಡು ಡಾಟ್ ಹಾಕ್ಬೋದು, ಅದ್ರ ಮೇಲೆ ಮೂರು ಡಾಟ್ ಹಾಕ್ಬೋದು, ಡಿಫ್ರೆನ್ಸ್ ನಿಮಗೆ ಬಿಟ್ಟಿದ್ದು. ಸೊ ಅದ್ರ ಮೇಲೆ ಹಾಕಬಹುದು ಅನ್ನೋದಕ್ಕೋಸ್ಕರ ಈ ಥಿಯರೀಸ್ನ ನಿಮಗೆ ಕೊಡೋದು. ಸೊ ಮತ್ತೊಂದು ಬಂದು ಸರ್ಕಲ್ ಲೈನ್ ಅಂತ ಬರುತ್ತೆ. ಅಂದ್ರೆ ಒಂದು ಕಡೆ ಅದು ಇದೆಲ್ಲ ಬಂದು ನೀವು ಫಿಂಗರ್ಸ್ ಅಲ್ಲಿ ಆ್ಯಡ್ ಮಾಡ್ಬೋದು. ಈ ಲೀಫ್ಗಳು ಅಷ್ಟೇ ನೀವು ಫಿಂಗರ್ಸ್ ಅಲ್ಲಿ ಕ್ರಿಯೇಟ್ ಮಾಡ್ಬೋದು. ಮತ್ತೆ ಈ ಹಂಪ್ಸ್ಗಳು ಹೇಳದ್ನಲ್ವಾ, ಈ ಹಂಪ್ಸು ಮತ್ತೆ ಡಾಟ್ಸ್ ಇದು ಕೂಡ ನೀವು ಫಿಂಗರ್ ಅಲ್ಲಿ ಹಾಕ್ಬೋದು. ಈಗ ನಮ್ಮ ಫಿಂಗರ್ ನೋಡಕ್ ಹಿಂಗಿರುತ್ತಲ್ವಾ, ಅದೇ ರೀತಿ ಬೇಕಿದ್ರೆ ನೀವು ಈಸಿಯಾಗಿ ಹಾಕ್ಬೋದು. ಸೊ ನೆಕ್ಸ್ಟ್ ರಿಂಕಲ್ ಲೈನ್ಸ್ ಅಂದ್ರೆ ಒಂದು ರಿಂಗಲ್ ಬಂದು ಫುಲ್ ಪ್ಲೈನ್ ಇರುತ್ತೆ, ಮತ್ತೊಂದು ರಿಂಗಲ್ ಬಂದು ಫುಲ್ ಫಿಲ್ ಇರುತ್ತೆ.
ಒಂದು ಫುಲ್ಲು ಒಂದು ಫಿಲ್ ಮಾಡಿರ್ತೀವಿ, ಒಂದು ಫುಲ್ಲು ಖಾಲಿ ಇರುತ್ತೆ. ಸೊ ಈ ರೀತಿ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಇದು ಎಲ್ಲಿ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು ಅಂದರೆ ಈ ಥರ ಸ್ಪೇಸಲ್ಲಿ ನೀವು ಕ್ರಿಯೇಟ್ನ ಮಾಡ್ಬೋದು. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು sprinkle plus humps and plus leaf. So sprinkle ಅಂದರೆ ನಾನೀಗ ಆಲ್ರೆಡಿ ಹೇಳಿದೆ, ಈ ರೀತಿ ಒಂದು ದೊಡ್ಡದಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕು. ಇದರ ಮೇಲೆ ನಿಮಗೆ ಹಂಪ್ಸ್ ಬರ್ತಾ ಹೋಗುತ್ತೆ. ಅಂದರೆ ನಾನೀಗ ಹೇಳ್ದೆ ಆಲ್ರೆಡಿ ಫ್ಲವರ್ಗೆ ಒಂದು ಒಳಗಡೆ ಡಿಸೈನ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ. ಸೊ ನಾನಿಲ್ಲಿ ರಫಾಗಿ ಹಾಕಿ ತೋರಿಸ್ತಿದ್ದೇನೆ ಇವಾಗ. ಜಸ್ಟ್ ಇದ್ರಲ್ಲಿ ಬರ್ದಿರೋದು, ಬೋರ್ಡ್ ಮೇಲೆ ಬರ್ದಿರೋದು ಗೊತ್ತಾಗ್ತಾ ಇಲ್ಲ ಅಂತ ಒಂದು ರಫಾಗಿ ಬರೋದು ತೋರಿಸ್ತಿದ್ದೀನಿ. ಸೊ ಈ ರೀತಿ ಕ್ರಿಯೇಟ್ ಮಾಡ್ಕೊಳ್ಬೋದು. ಇದು ಒಂದು ಡಿಸೈನು ಮತ್ತು ಇದು ಒಂದು ಡಿಸೈನು. ಅದಕ್ಕೋಸ್ಕರ ಇಲ್ಲಿ ಪ್ಲಸ್ ಅಂತ ಹಾಕಿರೋದು. ಫಸ್ಟ್ ಒನ್ ಬಂದು ಇದು ಸ್ಪೀರಲ್ಸ್ ಅಂತ ಬರುತ್ತಲ್ಲ, ಸುತ್ತು, ಅದನ್ನ ಏನು ಹೇಳ್ತಾರೆ ಕನ್ನಡದಲ್ಲಿ ನಂಗೆ ಅದು ಬರ್ತಾ ಇಲ್ಲ. ಸೊ ಇದು ಈ ಸುಳಿ ಏನು ಹೇಳ್ತಾರೆ, ಫುಲ್ಲು ಸುತ್ಕೊಂಡು ರೌಂಡ್ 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 ಕ್ರಿಯೇಟ್ ಆಗಿದೆ ಇದು. ಅದನ್ನ ಫಸ್ಟ್ ಇಲ್ಲಿ ಹಾಕೊಂತೀವಿ ಸುಳಿ ತರ. ಓಕೆ ಓಕೆ, ಸೊ ನೆಕ್ಸ್ಟ್ ಇದು ಬಂದು ಹಂಪ್ಸು. ಸೊ ಹಾಗಾಗಿ ಸ್ಪಿರಲ್ ಪ್ಲಸ್ ಹಂಪ್ಸ್. ಸೊ ಅದ್ರ ಸುತ್ತ ಬಂದು ನಿಮ್ಗೆ ಹಂಪ್ಸ್ ಬರುತ್ತೆ ಈ ರೀತಿ ಸುತ್ತ ಹಂಪ್ಸ್ ಬಂದು ಆಮೇಲೆ ಬಂದು ನಿಮ್ಗೆ ಲೀಫ್ ಕ್ರಿಯೇಟ್ ಆಗುತ್ತೆ. ಸೊ ಇದ್ರಲ್ಲಿ ನೀವು ಈ ಲೀಫ್ ಆದ್ರೂ ಕ್ರಿಯೇಟ್ ಮಾಡ್ಬೋದು ಅಥವಾ ಈ ಲೀಫ್ ಆದ್ರೂ ಕ್ರಿಯೇಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಹಾಕಿ ತೋರಿಸ್ತೀನಿ. ಸೊ ಈ ರೀತಿ ನೋಡಿ, 1 2 3, ನಾನು ಇಲ್ಲಿ 3 ಮಾತ್ರ ಹಾಕಿದ್ದೀನಿ. ಇದು ಫುಲ್ಲು ಬೇಕಿದ್ರೆ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಓಕೆ, ಸೊ ಇದು ಬಂದು ನಿಮಗೆ ಎರಡು ರೀತಿ ಕ್ರಿಯೇಟ್ ಮಾಡ್ಬೋದು. ಒಂದು ಫ್ಲವರ್ನ ಕ್ರಿಯೇಟ್ ಮಾಡೋದಕ್ಕೆ ಒಳಗಡೆ ಈ ರೀತಿ ಹಾಕ್ಕೊಳ್ಬೋದು. ಇಲ್ಲ ನಂಗೆ ಆ ಥರ ಬೇಡ ಅಂದರೆ ಅಥವಾ ಫಿಂಗರಲ್ಲಿ ಆಗಿಲ್ಲ ಅಂದರೂ ಈ ರೀತಿ ಸ್ಟಾರ್ಟ್ ಮಾಡ್ತೀವಲ್ವಾ, ಇಲ್ಲಿ ಬೇಕಿದ್ರೆ ನಾವು ಈ ರೀತಿ ಕ್ರಿಯೇಟ್ ಮಾಡ್ಕೊಬೋದು. ಪ್ಲಸ್ ಫಸ್ಟು ಹಂಪ್ಸ್ ಹಾಕ್ಕೊಳ್ಬೋದು, ಅದ್ರ ಮೇಲೆ ಸ್ಪಿರಲ್ ಹಾಕ್ಕೊಂಡು ಅದ್ರ ಮಧ್ಯ ಮಧ್ಯ ಬಂದು ನಾವು ಲೀಫ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಓಕೆ, ಇದು ಡಿಸೈನ್ಸ್ ಎಲ್ಲ ನಾನು ಮಾಡಿ ತೋರಿಸ್ತೇನೆ. ಓಕೆ, ಸೊ ಇದು ಬಂದು ನೀವು ಹೇಗಾದರೂ ಕ್ರಿಯೇಟ್ ಮಾಡ್ಬೋದು. ಸೊ ಕ್ರಿಯೇಟ್ ಮಾಡೋ ಮೆಥಡ್ ನಿಮಗೆ ಗೊತ್ತಿರಬೇಕು. ಓಕೆ, ಇಲ್ಲಿ ಫಸ್ಟ್ ನಾನು ಏನು ಮಾಡಿದೆ, ಸ್ಪಿರಲ್ಸ್ ಹಾಕ್ತೆ, ಅದಾದ್ಮೇಲೆ ಹಂಪ್ಸ್ ಹಾಕ್ತೆ, ಅದ್ರ ಮೇಲೆ ಬಂದು ಲೀಫ್ ಹಾಕ್ತೆ ಅದ್ರ ಸುತ್ತ. ಸೊ ಇಲ್ಲಿ ಏನು ಮಾಡಿದೆ, ಸೆಕೆಂಡ್ ಮೆಥಡಲ್ಲಿ ಕೆಳಗಡೆ ಫಸ್ಟೇ ಬಂದು ನಾನು ಹಂಪ್ಸ್ ಹಾಕ್ಬಿಟ್ಟೆ. ಹಂಪ್ಸ್ ಹಾಕಿದ ಮೇಲೆ ಬಂದು ನಾನು ಸ್ಪಿರಲ್ಸ್ನ ಕ್ರಿಯೇಟ್ ಮಾಡ್ಕೊಂಡೆ. ಅದರ ಮಧ್ಯ ಮಧ್ಯದಲ್ಲಿ ಬಂದು ಮಾತ್ರ ಲೀಫ್ನ ಕ್ರಿಯೇಟ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್, ಸೊ ಫಸ್ಟಿಗೆ ಹಂಪ್ಸ್, ಸೊ ನೆಕ್ಸ್ಟ್ ಬಂದು ಸ್ಪಿರಲ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಈ ರೀತಿ, ಸೊ ಈ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ವಾ, ಅದ್ರ ಮೇಲೆ ಬಂದು ನಾವು ಲೀಫ್ಗಳನ್ನ ಕ್ರಿಯೇಟ್ ಮಾಡ್ಬೋದು.
ಈ ರೀತಿ ಅದ್ರ ಮಧ್ಯೆ ಮಧ್ಯೆ ಬೇಕಾದರೆ ನಾವು ಲೀವ್ಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಸೊ ಇದು ಬಂದು ನಿಮಗೆ ಗೊತ್ತಿರಬೇಕು, ಇನ್ವರ್ಸ್ ಲೀಫ್ ಅಂತ ಬರುತ್ತೆ, ಅಂದರೆ ಉಲ್ಟಾ ಲೀಫು. ಸೊ ಹಿಂದೆಗಡೆಯಿಂದ ಉಲ್ಟಾ ಮಾಡಿದ್ರೆ ಹೇಗೆ ಬರುತ್ತೆ, ಈ ರೀತಿ ಒಂದು ಬಾಕ್ಸ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಅದನ್ನು ಉಲ್ಟಾ ಲೀಫ್ ಥರ ಮಾಡ್ಕೊತಾ ಹೋಗಬೇಕು. ಹಾಫ್ ಲೀಫ್ ಅಂತಾನೂ ಕರೀತಾರೆ ಅಥವಾ ಉಲ್ಟಾ ಲೀಫ್ ಅಂತಾನೂ ಕರೀತಾರೆ. ಸೊ ಈ ರೀತಿ ಉಲ್ಟಾ ಲೀಫ್ ಅಂತ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದು ಅರೇಬಿಕ್ ಫ್ಲವರ್ ಅಂತ ಕರೀತಾರೆ. ಇದು ಬಂದು ಕೆಲವ್ರಿಗೆ ಹೆಸರುಗಳು ಗೊತ್ತಿರಲ್ಲ. ಅರೇಬಿಕ್ ಫ್ಲವರ್ಸ್ ಅಂತ ಹೇಳಿದ್ರೆ ಫಸ್ಟು ನಾವು ಇಲ್ಲಿ ಸ್ಪಿರಲ್ಸ್ನ ಹಾಕ್ಕೊಂಡು ಬಿಡ್ತೀವಿ. ನಾನೀಗ ಆಲ್ರೆಡಿ ಹೇಳಿದೆ ಫ್ಲವರ್ನ ಕ್ರಿಯೇಟ್ ಮಾಡೋದಕ್ಕೆ ಇದನ್ನ ಬೇಕಿದ್ರೆ ಹಾಕ್ಕೊಳ್ಬಹುದು ಅಂತ. ಸೊ ನೆಕ್ಸ್ಟ್ ಬಂದು ಈ ರೀತಿ ಫ್ಲವರ್ ಲೀಫ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಈ ಥರ ಡಿಸೈನ್ಸ್ ಬಂದರೆ ನಿಮಗೆ ಅರೇಬಿಕ್ ಡಿಸೈನ್ಸ್ ಅಂತ ಕರೀತಾರೆ, ಆಯಿತಾ? ಸೊ ನೆಕ್ಸ್ಟ್ ಬಂದು ನಿಮ್ಗೆಲ್ಲರಿಗೂ ಗೊತ್ತಿದೆ ಅಲ್ಲ, ಮಾವಿನಕಾಯಿ ಡಿಸೈನ್ ಅಂತ ಕರೀತಾರಲ್ವಾ, ಅದನ್ನ ಈ ರೀತಿ ಕ್ರಿಯೇಟ್ ಮಾಡ್ಕೊಳ್ಬೋದು. ಇದು ನೀವು ಬಾರ್ಡರಲ್ಲಿ ಕ್ರಿಯೇಟ್ ಮಾಡ್ಬೋದು, ಫಿಂಗರಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ಮಾವಿನಕಾಯಿ ಡಿಸೈನ್ ಅಂದರೆ ಎಲ್ಲರಿಗೂ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ನೋಡಿ ಈ ರೀತಿ. ಸೊ ಮ್ಯಾಂಗೋ ಡಿಸೈನ್ ಅಂತ ಹೇಳ್ತಾರೆ. ಇದು ಬಂದು ನಿಮಗೆ ಮ್ಯಾಂಗೋ ಡಿಸೈನ್ ಅಂದರೆ ಎಲ್ರಿಗೂ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಓಕೆ, ಸೊ ನೆಕ್ಸ್ಟ್ ಇವಾಗೆಲ್ಲ ಬಂದು ತುಂಬ ತುಂಬ ಹೆಸರುಗಳಿಂದ ಕರೀತಾರಲ್ವಾ, ಸೊ ಮಂಡಲ್ ಡಿಸೈನ್ ಅಂತ ಕರೀತಾರೆ. ಸೊ ಇಲ್ಲಿಂದ ಫುಲ್ ಪೂರ್ತಿಯಾಗಿ ಹಾಕ್ತಾರೆ, ಮೀನ್ಸ್ ಫುಲ್ ಕವರ್ ಆಗಿರುತ್ತೆ ಮೆಹಂದಿ, ಎಲ್ಲೂ ಕೂಡ ನಿಮಗೆ ಗ್ಯಾಪೇ ಇರೋದಿಲ್ಲ, ಫುಲ್ ಒಂದು. ಸೊ ನೆಕ್ಸ್ಟ್ ಬಂದು ಅರೇಬಿಕ್ ಡಿಸೈನ್ಸ್. ಅರೇಬಿಕ್ ಡಿಸೈನ್ಸ್ ಅಂದರೆ ಒಂದು 15 ಮಿನಿಟ್ಸಲ್ಲೆಲ್ಲ ಹಾಕ್ಬಿಡ್ಬೋದು. ಸ್ವಲ್ಪ ಸ್ಲೋ ಇರೋರು, ಮೀಡಿಯಮ್ ಅಲ್ಲಿರೋರು ಫಾಸ್ಟಾಗಿ ಹಾಕೋರು ಒಂದು 10 ನಿಮಿಷದಲ್ಲೆಲ್ಲ ಫಿನಿಶ್ ಮಾಡ್ತಾರೆ. ಅರೇಬಿಕ್ ಡಿಸೈನ್ ಅಂದರೆ ನಿಮಗೆ ಇಲ್ಲಿಂದ ಇಲ್ಲಿ ತನಕ ಹಾಕ್ತಾರೆ, ಸೇಮ್ ಒಂದೇ ಕಂಟಿನ್ಯೂವಿಟಿ ಇರುತ್ತೆ. ಸೊ ಒಂದೇ ಥರನೇ ಕಂಟಿನ್ಯೂ ಇರುತ್ತೆ, ಮತ್ತು ತುಂಬ ಸ್ಪೇಸ್ ಖಾಲಿ ಇರುತ್ತೆ. ಓಕೆ, ಇಲ್ಲಿಂದ ಇಷ್ಟ ಹಾಕಿರ್ತಾರೆ ಅಥವಾ ಇಲ್ಲಿಂದ ಇಷ್ಟ ಹಾಕಿರ್ತಾರೆ. ಸೊ ಇದನ್ನ ಬಂದು ಅರೇಬಿಕ್ ಡಿಸೈನ್ ಅಂತ ಕರೀತಾರೆ. ಇವಾಗೆಲ್ಲ ತುಂಬ ವೆರೈಟಿ ಆಫ್ ಮೆಹಂದೀಸ್ ಎಲ್ಲ ತುಂಬ ಬಂದಿದೆ. ಮೆಹಂದಿ ಆರ್ಟಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿ ಆಗ್ತಿದ್ದಾರೆ ಇವಾಗೆಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಬೇಸಿಕ್ ನಾಲೆಜ್ ಗೊತ್ತಿದ್ರೆ ಎಂಥ ಮೆಹಂದಿ ಡಿಸೈನ್ ಬೇಕಾದರೂ ನೀವು ನೋಡಿ ಹಾಕ್ಬೋದು. ಕೆಲವು ಸಲ ನಿಮಗೆ ಇದಿಷ್ಟು ಮೇನ್ ಆಗಿ ನಿಮಗೆ ಗೊತ್ತಿದ್ರೆ ಕ್ರಿಯೇಟ್ ಮಾಡ್ಬೋದು, ನೀವೇ ಹೊಸ ಥರ ಡಿಸೈನ್ಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಿಮಗೆ ಇದನ್ನ ಪಕ್ಕ ನೀಟಾಗಿ ಥಿಯರಿ ಕೊಟ್ಟರೆ ನೀವೇ ಓನಾಗಿ ಕ್ರಿಯೇಟ್ ಮಾಡಿ, ಇಷ್ಟು ನಿಮಗೆ ನೀಟಾಗಿ ಗೊತ್ತಿದ್ರೆ ಸಾಕು, ಓನಾಗಿ ಕ್ರಿಯೇಟ್ ಮಾಡಿ ನೀವೇ ಮೆಹಂದಿ ಡಿಸೈನ್ ಹಾಕ್ಬೋದು.
ಸೊ ನಾನಿಲ್ಲಿ ಸಿಂಪಲಾಗಿ ಅರೇಬಿಕ್ ಡಿಸೈನ್ ಹಾಕ್ತಿದ್ದೀನಿ. ಇವಾಗ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ನಲ್ವ ಬೋರ್ಡ್ ಮೇಲೆ, ಆ ಥರದ್ದು ಥಿಕ್ಸ್ನ ಇಟ್ಕೊಂಡು ನಾನಿಲ್ಲಿ ಅರೇಬಿಕ್ ಡಿಸೈನ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ಬೋದು, ಇದು ಮತ್ತು ಇನ್ನೊಂದು ಡಿಸೈನ್ನ ಕೂಡ ತೋರಿಸ್ತೀನಿ. ಇಲ್ಲಿ ಫುಲ್ ಹಾಕಲ್ಲ ನಾನು, ಕೆಲವೊಂದು ಸೊ ಚಿಕ್ಕ ಚಿಕ್ಕದಾಗಿ ಹಾಕಿರೋದನ್ನು ವಿಡಿಯೋ ಮಾಡಿದ್ದೀನಿ ಅಷ್ಟೇ.